Hello, welcome to my channel. ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ next 48 hours ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ಎನರ್ಜಿ ಹೆಂಗಿರ್ತೈತಿ, ಅವ್ರ ಎನರ್ಜಿ ಹೆಂಗಿರ್ತೈತಿ. ಸೊ ಡೀಟೇಲ್ ಆಗಿ ಇಲ್ಲಿ ನೋಡೋಣ ಅಂತ. ಯಾವ ವ್ಯಕ್ತಿನ ನೀವು ಯಾವ ವ್ಯಕ್ತಿ ಎನರ್ಜಿ ನೋಡಬೇಕು ಅಥವಾ ಯಾವ ವ್ಯಕ್ತಿ ಅವ್ರು ಏನು ಯೋಚನೆ ಮಾಡ್ತಾರೆ ನೋಡಬೇಕು, ಅಂಥ ವ್ಯಕ್ತಿ ನೀವೇ ಸೆಲೆಕ್ಟ್ ಮಾಡ್ಕೊಳ್ರಿ. ನೀವು ಪ್ರೀತಿ ಮಾಡೋ ವ್ಯಕ್ತಿ ಆಗಿರ್ಬೋದು, ನೀವು ದ್ವೇಷ ಮಾಡೋ ವ್ಯಕ್ತಿ ಆಗಿರ್ಬೋದು, ಅಥವಾ ನಿಮ್ಗೆ ಅವ್ರ ಮೇಲೆ ಏನೋ ಒಂದು ಡೌಟ್ ಇರ್ಬೋದು. ಯಾರನ್ನ ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, ಬಟ್ ಅವ್ರ ಬಗ್ಗೆ ನೀವೂ ಯೋಚನೆ ಮಾಡ್ತಿರ್ಬೇಕು. This is underline. ಹಂಗೆ ರ್ಯಾಂಡಮ್ಲಿ ಯಾರೋ ಅವ್ರ ಬಗ್ಗೆ ನಿಮ್ಗೆ ಏನೂ ಬೇಕಾಗೇ ಇಲ್ಲ ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಡ್ರಿ. ನಿಮಗೂ ಅವ್ರ ಬಗ್ಗೆ ತಿಳ್ಕೊಬೇಕು, ಅವರು ನಿಮ್ಮ ಮನಸ್ಸೊಳಗೆ ಅದಾರ, ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಸೊ ಇದು ಜನರಲ್ collective tarot, ಇದು timeless tarot, collective tarot. So open ಮೈಂಡಿಂದ readings ನೋಡ್ರಿ, ಎಲ್ಲನೂ ನಿಮ್ಮ ಮೇಲೆ ಫೋರ್ಸಿಬಲಿ ಇಂಪೋಸ್ ಮಾಡ್ಕೋಬೇಡ್ರಿ. Tarot card reading Kannada, tarot reading Kannada, Nikita tarot, awaken tarot with Nikita, awaken tarot, love tarot, relationship tarot, third party tarot, no contact tarot ಎಲ್ಲ ಹುಡ್ಕಾಕತ್ತಿರ್ತೀರಿ ನೀವು, ಸರ್ಚ್ ಮಾಡ್ಕೊತೀರಿ ನಿಮ್ಮ ನಿಮ್ಮ ಸಿಚುವೇಶನ್ ಪ್ರಕಾರ. ಸೊ ಎಲ್ಲನೂ ನಿಮಗಿಲ್ಲೇ ಸಿಗ್ತಾ ಐತಿ. ಸೊ next 48 hours ನಿಮ್ಮ ವ್ಯಕ್ತಿ ಎನರ್ಜಿ ಹೆಂಗಿರ್ತದೆ ಅಂತ ನೋಡೋಣ. ಫಸ್ಟ್ ವಿಜುವಲೈಸ್ ಮಾಡ್ಕೊಂಡಿರಿ, 3 ಸಲ ಹೆಸರು ಹೇಳ್ಕೊಂಡಿರಿ ಅಂತ ಅಂದ್ಕೊತಾನೆ. Knight of Swords in reverse, Temperance, Page of Pentacles in reverse. So next 48 hours ಒಳಗೆ ನಿಮ್ಮ ವ್ಯಕ್ತಿದ ಎನರ್ಜಿ ಹೆಂಗೈತಿ ಅಂತಂದ್ರೆ, ಅವ್ರ ಎನರ್ಜಿ ನೋಡೋಣ. ಸೊ ಅವ್ರು ಅಲ್ಲಿ ಥಾಟ್ಸು ನಿಮಗಲ್ಲೇ ಬರ್ತಾವೆ, ಏನು ಯೋಚನೆ ಮಾಡ್ತಿದಾರೆ ಅವ್ರು. ಫಸ್ಟ್ ಅವ್ರ ಎನರ್ಜಿ ಚೆಕ್ ಮಾಡೋಣ. ಭಾಳ ಕಿರಿಕಿರಿ ಮಾಡ್ಕೊತಾರೆ next 48 hours ಒಳಗೆ. ಅವ್ರು ಅಂದ್ಕೊಂಡಿದ್ದ ಕೆಲಸಗಳವರಿಗೆ ಆಗಕತ್ತಿಲ್ಲ, ಅಥವಾ ಸ್ಲೋ ಆಗ್ತಿರ್ಬೋದು. ಅವ್ರಿಗೆ ಫಾಸ್ಟ್ ಫಾಸ್ಟ್ ನಾ ಇವತ್ತು ಹಾಕೇನಿ, ಇವತ್ತು ನಾ ಏನೋ ಹೇಳಿದ್ದೆ, ಮಾತಾಡಿದ್ದೆ, ನಾವು ಒಂದು ಪೇಪರ್ ಕೊಟ್ಟು ಬಂದಿದ್ದೆ ಎಲ್ಲೋ ಅಂತ ಅಂದ್ಕೊಂಡ್ರೆ ಅದು ಟಕ್ ಟಕ್ ಅದಕ್ಕೆ ಆನ್ಸರ್ ಬರಬೇಕಾಗಿತ್ತು, ಅವ್ರಿಗೆ ಬಂದಿಲ್ಲ, ಭಾಳ ದಿನ ಆಯ್ತು ಕಾಯ್ತದನಿ, ಹೀಗೆಲ್ಲ ಏನಾರ ಇದ್ವು ಅಂದ್ರೆ, ಅಥವಾ ಅದು ನಿಮ್ಮ ಕಡೆಯಿಂದನೂ ಆಗಿರ್ಬೋದು, ನಿಮಗೇನೋ ಒಂದು ಹೇಳಿದರು ಮಾಡಿದರು, ನಿಮ್ಮ ಕಡೆ ಒಂದು ರಿಪ್ಲೈ ವೇಟ್ ಮಾಡ್ತಿದ್ರು, ನಿಮ್ಮ ಕಡೆಯಿಂದ ಒಂದು ಏನಾದರೂ ಅವರಿಗೆ ರೆಸ್ಪಾಂಡ್ ವೇಟ್ ಮಾಡ್ತಿದ್ರು ಅಂದ್ರೆ ನೀವು ಬೇಗ ಬೇಗ ರೆಸ್ಪಾಂಡ್ ಕೊಟ್ಟಿಲ್ಲ, ಅವ್ರಿಗೆ ಸಿಕ್ಕಿಲ್ಲ ನಿಮ್ಮ ಕಡೆಯಿಂದ ಅಂತಂದ್ರೆ ಸ್ವಲ್ಪ ಭಾಳ ಕಿರಿಕಿರಿ ಮಾಡ್ಕೊಳಕತ್ತಾರ.
ಸಿಟ್ಟು ಸಿಟ್ಟು ಮಾಡ್ಕೊತಾರೆ. ಖಾಲಿ ಪೀಲಿನೇ ಏನೋ ಸಣ್ಣ ವಿಷಯಗಳಿಗೆಲ್ಲ ಆರ್ಗ್ಯುಮೆಂಟ್ಸ್ ಮಾಡ್ಕೊಳಕತ್ತಾರ. ಆ ರೀತಿ ಅಂದ್ರೆ ಎನರ್ಜಿ ಕಾಣ್ತಾ ಇದ್ದಿಲ್ಲ. ಯಾಕಂದ್ರೆ ಅವ್ರು ಅನ್ಕೊಂಡಿದ್ದ ಪ್ಲ್ಯಾನ್ಸ್ ಇಲ್ಲೇ ಆಗಕತ್ತಿಲ್ಲ. ಏನೋ ಪ್ಲ್ಯಾನ್ ಮಾಡಕ್ಕೆ ಹೋಗ್ತಾರ, ಅದೇನೋ ಉಲ್ಟಾ ಹಾಕಕತ್ತೈತಿ. ಆಮೇಲೆ ಅವ್ರಿಗೂ ಕೆಲವೊಂದು ವಿಷಯಗಳಿಗೆ ಪ್ಲ್ಯಾನಿಂಗ್ ಕರೆಕ್ಟ್ ಆರ್ಗನೈಸ್ ಆಗಿರ್ಬೇಕಲ್ಲ, ಅದು ಆಗಕ್ಕಿಲ್ಲ, ಅವರಿಗೆ ಆಗ್ತಾ ಇಲ್ಲ. ಸೊ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಭಾಳ ಟ್ರೈ ಮಾಡ್ತಾರೆ ನಿಮ್ಮ ವ್ಯಕ್ತಿ. ಕೆಲವೊಂದು ವಿಷಯ ಒಳಗೆ ಕಾಂಪ್ರಮೈಸ್ ಮಾಡ್ಕೊಳೋ ಅಂಥ ವಿಷಯಗಳು ಬರ್ಬೋದಿಲ್ಲ next 48 hours ಒಳಗೆ. ಆವಾಗ ಅವ್ರಿಗೆ ಅದನ್ನು ಕಾಂಪ್ರಮೈಸ್ ಮಾಡ್ಕೊಳೋದು ಬೇಡಾಗಿರ್ತದಲ್ಲ. ಸೊ ಹಾಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ಕೊತಾರೆ. ಸೊ ಆ ವ್ಯಕ್ತಿ ಜೊತೆ ನೀವು ಅದೀರಿ ಅಂದ್ರೆ, ಅಥವಾ ನೀವು ಮಾತಾಡ್ತಿದ್ದೀರಿ ಇಲ್ಲ ಅಂದ್ರೆ, ಸೊ ಈಗ ಈ ಎನರ್ಜಿನ ನೆನ್ಪಿಟ್ಕೋಬೇಕು ನೀವು. ಅವ್ರು ಕಿರಿಕಿರಿ ಮಾಡ್ಕೊಳಕಂದ್ರೆ ನೀವು ಸ್ವಲ್ಪ ಸುಮ್ಮನಾಗ್ರೆ, ಸಮಾಧಾನ ಇರ್ರಿ. ಭಾಳ ಸಲ ಯಾಕಂದ್ರೆ ಈಗೆಲ್ಲ ಆನ್ಲೈನ್ ಮಾತಾಡ್ತೀರಿ, ಎದುರಿಗೆ ಎದುರಿಗೆ ಮಾತಾಡೋದು ಭಾಳ ಕಮ್ಮಿ ಅನ್ಕೊಂತ ನಾನು. ಆನ್ಲೈನ್ ಮಾತಾಡ್ತೀರಿ, ಅಲ್ಲಿ ಏನು ನಡೀತಿರ್ತೈತೆ ನಿಮ್ಗೆ ಏನು ನಿಜವಾಗ್ಲೂ ಗೊತ್ತಿಲ್ಲ. ಅವ್ರು ರೆಸ್ಪಾಂಡ್ ಮಾಡಿಲ್ಲ, ಅವ್ರು ಏನೋ ಕಿರಿಕಿರಿ ಮಾಡ್ಕೊಂಡ್ರು, ಅವ್ರೇನೋ ಒಂದು ಮೆಸೇಜ್ ಹಾಕಿದ್ರು, ನೀವೇನೋ ಮೆಸೇಜು, ಸುಮ್ಮನೆ ಎಲ್ಲಿಗೆ ಎಲ್ಲಿಗೂ ಹೋಗ್ತೈತಿ. ಸೊ ಎನರ್ಜಿನ ನೋಡ್ಕೊಂಡು ನೆನ್ಪಿಟ್ಕೋಬೇಕು. ನೀವು ಯಾವತ್ತಿನ ನೋಡ್ತೀರೋ ಅವತ್ತಿಂದ 48 hours ಇದೆ. ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ ಅಂದ್ರೆ ಅದನ್ನ ಸಮಾಧಾನ ಇರೋಕೆ ಪೇಷನ್ಸ್ ಸ್ವಲ್ಪ ತಪ್ತತಿಲ್ಲ ಅವ್ರಿಗೆ. ಪೇಷನ್ಸ್ ತಾಳ್ಮೆನ ಕಳ್ಕೊತಾರ. ಟ್ರೈ ಮಾಡ್ತಾರೆ, ತಾಳ್ಮೆಯಿಂದ ಇರೋಕೆ ಭಾಳ ಟ್ರೈ ಮಾಡ್ತಾರೆ, ಬಟ್ ಅದು ಅಷ್ಟೊಂದು ಅವರಿಗೆ ಆಗಲ್ಲ. ಸೊ next 48 hours ಈಗ ಇಂಥ ಒಂದು ಅವ್ರ ಎನರ್ಜಿ ಒಳಗೆ ನಿಮ್ಮ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾರ ನೋಡೋಣ. ಈಗ ನಿಮ್ಮ ಬಗ್ಗೆ ಏನಾದರೂ ಯೋಚನೆ ಬರ್ತತ ಅವರಿಗೆ. King of Pentacles, High Priestess, see again ಬಂತು ನೋಡ್ರಿ ಮತ್ತೆ 2. ಇಲ್ಲೊಂದು ಮೇಜರ್ ಅರ್ಕನ, ಇಲ್ಲೊಂದು ಮೇಜರ್ ಅರ್ಕನ, ಕರೆಕ್ಟ್ ಮಿಡಲ್ ಕಾರ್ಡಿಗೆ ಬಂದೈತಿ. ಸೊ ನಿಮ್ಮ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾರ ಅಂದ್ರೆ ಸ್ವಲ್ಪ ಕಮ್ಮಿ ಆಕತ್ತ ಅನ್ಕೊಂತೀನಿ. ಯಾಕಂದ್ರೆ ಅವ್ರ ಕರಿಯರ್ ಬಗ್ಗೆ ಭಾಳ ಯೋಚನೆ ಮಾಡ್ತಿದಾರ, ತಮ್ಮ ಸಕ್ಸಸ್ ಬಗ್ಗೆ ಅಥವಾ ತಮ್ದು ಏನೋ ಕೆಲಸ ಇತ್ತಲ್ಲ ಇಲ್ಲಿ, ಅದ್ರ ಬಗ್ಗೆನೇ ಭಾಳ ಯೋಚನೆ ಮಾಡ್ತಿದಾರ. ನೀವು ನೆನಪಾಗ್ತೀರಿ ಇಲ್ಲ ಅನ್ನಂಗಿಲ್ಲ. ನಿಮ್ಮ ನೆನಪಾಗ್ತೀರ ಅಂದ್ರೆ ಏನಾದ್ರು ಹೆಲ್ಪ್ ಆಗ್ಬೋದಾಗಿತ್ತನೋ, ನೀವೇನೋ ಒಂದು ಸಜೆಷನ್ ಕೊಟ್ಟಿದ್ದು ನೆನಪಾಗ್ಬೋದಿಲ್ಲ. ನಿಮ್ಮ ಇದ್ರೊಳಗೆ ನಿಮ್ದು ಒಂದು ಕೆಲವೊಬ್ರು ಜಾಣಿದ್ರಿ ಅಂದ್ರೆ, ಇನ್ನೂ ನಿಮ್ಮ ಬುದ್ಧಿವಂತಿ ಉಪಯೋಗಿಸ್ತಿದ್ರಿ ಅವರಿಗೆ ಫಸ್ಟಿಗೆ ಏನಾರು ಹೆಲ್ಪ್ ಮಾಡಿದ್ರಿ ಅಂದರೆ, ನೀವು ಹೇಳಿದ ಸಜೆಷನ್ಸು ನಿಮ್ಮ ನಾಲೆಜ್ ಅಲ್ಲಿ ಉಪಯೋಗ ಆಗಿತ್ತಂದ್ರೆ ಅದನ್ನು ಅವರು ನೆನೆಸ್ಕೊತಾರೆ. ಬಟ್ ಆದ್ರೂ ನಿಮಗೂ ಅಂದ್ರೆ ನೀವು ಅದನ್ನು ಬ್ಯಾಲೆನ್ಸ್ ಮಾಡಿ ಅವರಿಗೆ ಕರೆಕ್ಟಾಗಿ ಸಜೆಷನ್ ಕೊಡ್ತೀರಾ ಅನ್ನೋದು ಒಂದು ಅವರಿಗೆ ಒಂದು ಕ್ವಶನ್ ಮಾರ್ಕ್ ಆಕತ್ತೆ. ಅಗೇನ್ 2 ಆಫ್ ಪೆಂಟಕಲ್ಸ್. ಅಂದರೆ ಹಿಂಗೆ ಜಗ್ಲಿಂಗ್ ಸಿಚುವೇಶನ್ ಅದು. ಟ್ರೈ ಮಾಡ್ತಾರೆ ಅದನ್ನು ಹೊರಗೆ ಬರೋಕೆ. ಮತ್ತು ನೀವು ಹೇಳಿದ್ರು ನೀವು ಅದನ್ನು ಬ್ಯಾಲೆನ್ಸ್ ಮಾಡ್ತೀರಾ, ಅದಕ್ಕೆ ನೀವು ಕರೆಕ್ಟಾಗಿ ನಿಮ್ಮ ಅದು ನಾಲೆಜ್ ಐತಾ ನಿಮಗೆ, ಇದ್ರ ಬಗ್ಗೆ ನನಗೆ ಕರೆಕ್ಟಾಗಿ ಸಜೆಷನ್ ಕೊಡ್ಬೋದಾ ನೀವು ಅನ್ನೋದನ್ನು ಡೌಟ್ ಪಡ್ತಾರೆ, ನೆನೆಸ್ಕೊಂತಾರೆ ನಿಮ್ಮನ್ನ. ಬಟ್ ಈ ರೀತಿ ನೆನೆಸ್ಕೊಂತಾರೆ.
ಅವ್ರು ನಿಮ್ಗೆ ಏನಾರು ಹೇಳಿದ್ರೆ ಮಾಡಿದ್ರೆ ಅವರಿಗೆ ಆ ಕಿರಿಕಿರಿ ಆಗ್ತಿರೋದು, ಏನೋ ಒಂದು ಆಗ್ತಿರೋದು ಹೇಳಿದ್ರೆ ನಿಮಗೆ ಅರ್ಥ ಆಗಬಹುದಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬರ್ತದಿಲ್ಲ. ಹಂಗಾಗಿ ಹೇಳ್ಕೊಳಕ್ಕೂ ಸ್ವಲ್ಪ ಕಿರಿಕಿರಿ ಮಾಡ್ಬೋದು. ಅಥವಾ ನೀವು ಅವ್ರು ನಿಮಗೆ ಹೇಳಿದ್ರಂದ್ರೆ ನೀವು ಅದಕ್ಕೆ ಏನೋ ಸಜೆಷನ್ ಕೊಟ್ಟಿದ್ದು ಅವ್ರು ಏನೋ ಅನ್ಕೊಂಡಿರ್ತಾರಲ್ಲ ಅದೇ ಟೈಪ್ ಅಂದಿಲ್ಲ, ನೀವು ಇದು ಬೇಡ ಹಿಂಗೆ ಹಿಂಗೆ ಅಂದ್ರೆ ಅದಕ್ಕೂ ಕಿರಿಕಿರಿ ಮಾಡ್ಕೊತಾರೆ. ಸೊ ಏನಾದರೂ ಸಜೆಷನ್ ಕೇಳಿದಾಗ, ನಿಮ್ಗೆ ಏನಾದ್ರು ಮಾತಾಡ್ಸಿದಾಗ ಸ್ವಲ್ಪ ಹುಷಾರಿಯಿಂದ ಸಮಾಧಾನದಿಂದ ಉತ್ತರ ಕೊಡ್ರಿ. ಸೊ next 48 hours ಒಳಗೆ ನಿಮ್ಮ ರಿಲೇಷನ್ಸ್ ಮೇಲೆ ಈ ಕಿರಿಕಿರಿ ಅಥವಾ ಇವ್ರ ಅವ್ರ ಭಾವನೆಗಳು ಏನಾದರೂ ಎಫೆಕ್ಟ್ ಆಗ್ತಾವ ಅಂತ ನೋಡೋಣ. Next 48 hours ನಿಮ್ಮ ರಿಲೇಷನ್ಶಿಪ್ ಮೇಲೆ ಏನು ಎಫೆಕ್ಟ್ ಆಗ್ತತಿ ಈ ಒಂದು ಅವರ ಎನರ್ಜಿ. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಓಕೆ, ಟೆಂಪರೆನ್ಸ್ ಅಂತ ಮಾಡಿ ಅವ್ರಿಗೆ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಶಕ್ತಿ ಕೊಡಲಿ ಅಂತ ಮಾಡಿರಿ. ಹೈ ಪ್ರೀಸ್ಟೆಸ್ ಮಾಡ್ಕೋಬೋದು. ಸೊ ನಿಮ್ಗೂ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಅದ್ರ ಅವ್ರು ಏನಾರ ಕಿರಿಕಿರಿಗಳಾದ್ರೆ ನನಗದನ್ನ ಬ್ಯಾಲೆನ್ಸ್ ಮಾಡ್ಕೊಳಕ್ಕೂ ಒಂದು ಆಗಲಿ ಅಂತ. ಸೊ ನೀವು ಹೈ ಪ್ರೀಸ್ಟೆಸ್ ಅಂತ ಮಾಡ್ಕೋಬೋದು. ಸೊ ನಿಮ್ಮ ರಿಲೇಷನ್ಶಿಪ್ ಮೇಲೆ ಇದು ಏನಾದರೂ ಎಫೆಕ್ಟ್ ಬರ್ತತಾ? ಎಸ್, ಬರ್ತತಿ. ಮತ್ತು Major Arcana, Strength, Seven of Cups in reverse, Death again ಒಂದು. ಸೊ ಇದು ಡೆಫಿನೆಟ್ಲಿ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ ಮೇಲೆ, so this is a warning ಅಂತ ಹೇಳ್ತಾನೆ ನಾನು, ಬಿ ಕೇರ್ಫುಲ್. ನಿಮ್ಮ ರಿಲೇಷನ್ಶಿಪ್ ಮೇಲೆ ನಿಮಗಿಲ್ಲೇ 100% ಎಫೆಕ್ಟ್ ಆಗ್ತತಿ. ಈ ಒಂದು ಇವತ್ತು 48 ಅವರ್ಸಿಂದ ಒಂದು ಎನರ್ಜಿ ಏನೈತಲ್ಲ ಅವ್ರು ನೋಡ್ಕೊರಿ. ನೀವು ಯಾಕಂದ್ರೆ ನೀವು ವ್ಯಕ್ತಿ ಅಂತೂ ಕಿರಿಕಿರಿ ಅದಾರ ಈ next 48 hours ಒಳಗೆ. ನೀವೇನಾದರೂ ಭಾವನಾತ್ಮಕವಾಗಿ ಏನೋ ಎಮೋಷ್ನಲಿ ಮಾತಾಡೋಕೆ ಹೋದ್ರಿ, ಭಾಳ ಪ್ರೀತಿ ಪ್ರೀತಿ ಅಂದ್ರೆ ಪ್ರೀತಿ ಅಲ್ಲ, ಹಿಂಗೇನಂತೀರಿ ನಿಮ್ಗೆ ರೊಮ್ಯಾಂಟಿಕ್ ಆಗಿರ್ಬೇಕು, ಆ ವ್ಯಕ್ತಿ ನನ್ನ ಜೊತೆಗೆ ಒಂದು ಸ್ವಲ್ಪ ಟೈಮ್ ಕೊಡಲಿ, ನನಗೋಸ್ಕರ ಒಂದು ಪ್ರಯಾರಿಟಿ ಕೊಡಲಿ ಅಂತ ನೀವೇನಾದ್ರು ಆ ರೀತಿ ಏನಾರು ಮಾತಾಡೋಕೆ ಹೋಗಿದ್ರಿ ಅಂದ್ರೆ ಇದಕ್ಕೆ ಒಂದು ಎಂಡ್ ಆಗಬಹುದು. ಈಗ ಏನು ಸಿಕ್ಕ ಹಾಕೊಂಡೆ ನಾ ಬಿಟ್ಟು ಹೋಕೇನೆ, ಇದನ್ನು ಬೇಕಾಗಿಲ್ಲ ಅನ್ನಕ್ಕೆ ಭಾಳ ಅಂದ್ರೆ ಭಾಳ ಸ್ಟ್ರೆಂತ್ ಬೇಕಿಲ್ಲೇ ಇದನ್ನು ಉಳಿಸ್ಕೊಂಡು ಹೋಗ್ಬೇಕಂದ್ರೆ. ಸೊ ನಿಮ್ಮ ಈ ಕಿರಿಕಿರಿ ಒಳಗೆ ಇಲ್ಲೇ ಒಂದು ಮನಸ್ತಾಪಗಳಾಗ್ಬೋದು, ಒಂಥರ ಬೇಜಾರಾಗೋದಲ್ಲ, ಅದನ್ನ ನಾವು ಹೇಳ್ತಲ್ಲ, ಡಿಪ್ರೆಷನ್ಗೆ ಹೋದರೆ ಆಂಗ್ಸೈಟಿ ಆಕತಿ, ಅದು ಒಂಥರ ನಿಮಗೆ ರೋಗ ಬಂದಂಗೆ. ತಲೆನೋವು ಬರ್ಬೋದು ಕೆಲವೊಬ್ಬರಿಗೆ, ತಲೆ ಚಕ್ರ ಬಂತು, ನನಗೆ ತಲೆನೋವು ಬಂತು, ನನಗೆ ಹಂಗಾತು ಹಿಂಗಾತು, ಯಾರ ಕೆಲವೊಬ್ರಲ್ಲಿ ಆಸ್ಪತ್ರೆಗೆ ಹೋಗಿ ವಿಸಿಟ್ ಕೊಟ್ಟು ಬರುವಂಥದ್ದು ಆಗ್ಬೋದು. ನಿಮ್ಮ ಆರೋಗ್ಯದ ಕಡೆಗೂ ನೀವು ಲಕ್ಷ್ಯ ಕೊಟ್ಕೊಳ್ರಿ. ಯಾಕಂದ್ರೆ ನಿಮ್ಮ ಮಾತುಕತೆ ಒಳಗೆ ನಿಮ್ಮ ಫಿಸಿಕಲ್ ಹೆಲ್ತ್ಗಿನ್ನ ನಿಮಗೆಲ್ಲ ಮೆಂಟಲ್ ಆ್ಯಂಡ್ ಎಮೋಷ್ನಲ್ ಹೆಲ್ತ್ ಭಾಳ ವಿಚಾರ ಮಾಡಿ ನೀವು ಇರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನಿಲ್ಲ. ಓಕೆ, ಸೊ ಪ್ರಾಕ್ಟಿಕಲಿ ವಿಚಾರ ಮಾಡಿರಿ. ಈ ರಿಲೇಷನ್ಶಿಪ್ ಒಳಗೆ ಪ್ರಾಕ್ಟಿಕಲಿ ವಿಚಾರ ಮಾಡಬೇಕು, ಭಾಳ ಎಮೋಷ್ನಲ್ ಇರಬಾರ್ದು. ಆರೋಗ್ಯದ ಕಡೆ ಭಾಳ ಲಕ್ಷ್ಯ ಕೊಟ್ಕೊಳ್ರಿ. ಆರೋಗ್ಯ ಅಂತಂದ್ರೆ ನಿಮ್ಮ ರಿಲೇಷನ್ಶಿಪ್ಪಿನ ಆರೋಗ್ಯನ ನೋಡ್ಕೊಳ್ರಿ. ನಿಮ್ಮ ಹೆಲ್ತ್ ಆಯ್ತು, ನಿಮ್ಮ ವ್ಯಕ್ತಿದಾತು. ಸೊ ಹಾಗಾಗಿನೂ ಇದು ಕಿರಿಕಿರಿ ಆಗಬಹುದು. ಯಾಕಂದ್ರೆ ಇಲ್ಲಿ ಅಲ್ಲಿ ನಿಮ್ಮ ವ್ಯಕ್ತಿಗೆ ನೀವು ಜೊತೆಗಿದ್ದರು ಕಪಲ್ಸ್ ಇದ್ರಿ ಅಂದ್ರೆ ಗಂಡ ಹೆಂಡತಿ ಇದ್ರಿ ಅಂದ್ರೆ ಅವ್ರು ಮಾಡೋ ಕಿರಿಕಿರಿಯಿಂದ ನಿಮ್ದು ಏನಾರು ಆರೋಗ್ಯ, ಒಬ್ರದ್ದು ಆರೋಗ್ಯಕ್ಕೆ ಹಾಳಾತಂದ್ರೆ ಇಡೀ ನಿಮ್ಮ ರಿಲೇಷನ್ಶಿಪ್ಪೇ ಹಾಳಲ್ಲ ಅದು. ಅಂದರೆ ಎಕ್ಸ್ಟ್ರಾ ಖರ್ಚು ಬರ್ತಾವೆ. ಸುಮ್ಮನೆ ಇನ್ನೊಂದು ಸ್ವಲ್ಪ ಕಿರಿಕಿರಿ, ನಮ್ಮ ಮೊದಲೇ ಇಂಥದ್ದೊಂದು ಕೆಲಸ ಏನೋ ಇತ್ತು, ಪ್ಲಸ್ ಇದು ಒಂದು ಸ್ಟಾರ್ಟ್ ಆಯ್ತು ಮತ್ತೆ ಅನ್ನಂಗೆ ಆಗ್ಬಾರ್ದು. ಸೊ ಅಲ್ಲಿಂದ ಇದನ್ನು ಬಿಟ್ಟು ಹೋಗಲೇ ಬಿಡಲ್ಲ, ನಾನೇನೋ ಹೊತ್ತು ಬೇಕಾಗಿಲ್ಲ ನನಗಿದು, ಈ ವ್ಯಕ್ತಿ ಜೊತೆಗೆ ನಾನು ಮಾತಾಡೋದು ಬೇಡ, ಈ ವ್ಯಕ್ತಿ ನನಗೇನು ಹೇಳ್ಕೊಳೋದು ಬೇಡ, ಇದನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಈ ಪರಿಸ್ಥಿತಿನೂ ಇರ್ಬೋದು, ಈ ವ್ಯಕ್ತಿನೂ ಇರ್ಬೋದು. ಅಂದ್ರೆ ನಿಮ್ಮನ್ನು ಹಿಂಗೆ ನಿಮಗೆ ಅಂದ್ರೆ ಇಬ್ಬರಿಗೂ ಹೇಳ್ತದಾನೆ, ನಿಮಗೆ ಆ ರೀತಿಯಾದಂಥ ಒಂದು ಭಾವನೆ ಬಂದು ಬಿಡ್ಬೋದು. ಅಂದ್ರೆ ಪೂರ ಪೂರ ಮನಸ್ಸು ಕಲ್ಲಾಗುವಂಥದ್ದು ಪರಿಸ್ಥಿತಿ ಬರ್ಬೋದು. ಸೊ ಬಿ ಕೇರ್ಫುಲ್ ಅಂತ ಹೇಳಕ್ಕೆ ಇಷ್ಟಪಡ್ತಾನಿಲ್ಲ. ಯಾಕಂದ್ರೆ ರಿಲೇಷನ್ಶಿಪ್ ಮೇಲೆ ನಿಮ್ಗೆ ಇಷ್ಟೊಂದು ಪರಿಣಾಮ ಬೀರೋ ಮುಂದೆ ಬೆಟರ್ ಅವ್ರಿಗೆ ಹೆಲ್ಪ್ ಆದ್ರೆ ಹೆಲ್ಪ್ ಮಾಡಿರಿ, ಆಗಿಲ್ಲ ಅಂದ್ರೆ ಸ್ವಲ್ಪ ಸುಮ್ಮನೆ ಇದ್ಬಿಡ್ರಿ. Let them handle themselves. ಅವ್ರ ಪಾಡಿಗೆ ಅವ್ರನ್ನ ಹ್ಯಾಂಡಲ್ ಮಾಡೋದು ಕಲೀಲಿ. ಸೊ ಮೊನೊಲಾಜಿ ಕಾರ್ಡ್ಸಿಂದ ನಿಮ್ಗೆ ಏನಾದರೂ ಮೆಸೇಜಸ್ ಬರ್ತಾವೆ ನೋಡೋಣಂತ. Conclusions are within reach. Okay, ಇಲ್ಲಿ ನೋಡ್ರಿ, ನಿಮ್ಮ ವ್ಯಕ್ತಿಗೆ ಏನೈತಲ್ಲ, ಇಲ್ಲೇ ಸ್ಟ್ರೆಂತ್ ಅಂತ ಮಾಡ್ಬೋದು ನೀವು, ಇಲ್ಲೇ ಕ್ಲೇಮ್ ಮಾಡ್ಕೋರಿ. ಸ್ಟ್ರೆಂತ್, ಶಕ್ತಿ ಕೊಡಲಿ, ಆಗನೇ ಹೇಳಿದೆ, ನಮ್ಗೆ ಬುದ್ಧಿ ಕೊಡಲಿ, ಒಂದು ತಾಳ್ಮೆ ಕೊಡಲಿ ಅಂತ ನೀವು ಮಾಡ್ಕೋಬೋದು ಇಂಥ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡ್ಕೊಳಕ್ಕೆ ನಿಮಗೂ ನಿಮ್ಮ ವ್ಯಕ್ತಿಗೂ. So conclusion are within reach. The end of a tough cycle. ಕೆಲವೊಂದು ಸಲ ಏನಾಗ್ತದಂದ್ರೆ ನಮ್ಮ ಕೆಲವೊಂದು ಕೆಲಸಗಳು ನಮ್ಗೆ ಒಳ್ಳೇದಾಗಬೇಕಂದಾಗ ಭಾಳ ಕಷ್ಟಪಡ್ಬೇಕಾಗ್ತೈತಿ, ಭಾಳ ಕಿರಿಕಿರಿಗಳಾಗ್ತಾವು. ಸೊ ಅಂಥದ್ದು ಒಂದು ಇಲ್ಲೇ ಬರ್ತೈತಿ. ಹಾಗಾಗಿ ನಿಮ್ಮ ವ್ಯಕ್ತಿಗೆ ನೆಕ್ಸ್ಟ್ 48 ಒಳಗೆ ಭಾಳ ಕಿರಿಕಿರಿ ಆಗ್ಬೋದು, ಕನ್ಫ್ಯೂಷನ್ಸ್ ಆಗ್ಬೋದು. ಒಂದು ಜೀವನದ ಅಥವಾ ಅವ್ರು ಏನು ಸಿಚುವೇಶನ್ ಒಳಗೆ ಅದಾರಲ್ಲ, ಅವ್ರ ಪರಿಸ್ಥಿತಿ ಒಂದು ಟಫ್ ಸೈಕಲ್. ಎದಕ್ಕಾರ ಅವ್ರು ಒಂದು ಟ್ರೈ ಮಾಡ್ತಿದ್ರು ಜಾಬ್ ಒಳಗೆ ಅಂತ, ಅವ್ರದ್ದು ಒಂದು ಪ್ರೋಗ್ರೆಸ್ ಒಳಗೆ ಜೀವನದಾಗ ಮುಂದೆ ಹೋಗ್ಬೇಕಂತ ಏನೋ ಒಂದು ಮುಂದೆ ಏನೋ ಒಂದು ಟ್ರೈ ಮಾಡ್ತಿದ್ದಾನೆ, ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ದೆ, ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೆ, ಅಥವಾ ಈ ರಿಲೇಷನ್ಶಿಪ್ ಒಳಗೆ ನಾ ಇನ್ನೊಂದು ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕಂತ ಮಾಡಿದ್ದೆ, ನಿನ್ನ ಜೊತೆಗೆ ಹಂಗೆ ಇರ್ಬೇಕಂತ ಮಾಡಿ ಅವ್ರ ತಲೆಗೆ ಏನೇನೋ ನಡೀತಿರ್ತಾವಲ್ಲ, ಬಟ್ ಈ ಕಡೆಯಿಂದ ನಮ್ಗೆ ಅದು ಕರೆಕ್ಟಾಗಿ ಅವ್ರು ಅಂದ್ಕೊಂಡಾಗ ಟೈಮಿಗೆ ಅವ್ನು ಅಂದ್ಕೊಂಡಾಗ ಆಗಿಲ್ಲ ಅಂತ ಆಗಕತ್ತಿಲ್ಲ ಅದು. ಹಾಗಾಗಿ ಭಾಳ ಕಿರಿಕಿರಿ ಆಗ್ತದೆ. ಅವ್ರ ಪೇಷನ್ಸ್ ಇದ್ದರೆ ಎಲ್ಲ ಕರೆಕ್ಟ್ ಆಗ್ತದೆ, ಹೌದಾ? Conclusion are within reach. ಅದು ತನ್ನ ಟೈಮಿಗೆ ತಾನು ಆಗ್ತಾ ಐತಿ ಪ್ರೊಸೆಸ್. ಬಟ್ ಅವ್ರಿಗೆ ತಮಗೆ ಟೈಮಿಗೆ ಆಗಕತ್ತಿಲ್ಲ ಅಂತ ಅವ್ರಿಗೆ ಬೇಜಾರಾಗ್ತೈತಿ. ಎಲ್ಲರಿಗೂ ಹಂಗಲ್ಲ, ನಮ್ಮ ಟೈಮಿಗೆ ಅದು ಏನು ಬೇಕು, ನಮಗೆ ಹೆಂಗೆ ಅಂದ್ಕೊಂಡ್ರೆ ಹಂಗಾಗಿಲ್ಲ ಅಂದ್ಕೊಳ್ಳಿ ಎಲ್ಲನೂ ಕೆಟ್ಟದು. ಇಲ್ಲಿ ಅದೇ ಪರಿಸ್ಥಿತಿ. ಸೊ ಒಳ್ಳೇದು ಆಗ್ತದಂದಾಗ ಸ್ವಲ್ಪ ತಾಳ್ಮೆ ಇಟ್ಕೊಳೋದು ಒಳ್ಳೇದು. ಟೈಮ್ ಫಾರ್ ಹೀಲಿಂಗ್ ಸಿ ನೋಡ್ರಿ, ಇದೇನಂದ್ರೆ ಟೈಮ್ ಹೀಲ್ ಮಾಡ್ಕೊಳ್ರಿ, ಸಮಾಧಾನ ಇರ್ರಿ, ತಾಳ್ಮೆಯಿಂದ ಇರ್ರಿ. ಅದೊಂದು ಡಿವೈನ್ ಟೈಮಿಂಗ್ ಇರೋದಲ್ಲ, ಅದು ಬರೋ ಮಟ್ಟ ನಾವು ಕಾಯ್ಬೇಕು. ಯಾಕಂದ್ರೆ ಅದು ತನ್ನ ಪ್ರೊಸೆಸ್ ತಾ ಮಾಡ್ತಿರ್ತೈತಿ, ಎಲ್ಲೂ ನಿಂತಿರಲ್ಲ ಅದು. A win win outcome is forecast. Okay, ಒಳ್ಳೇದಾಗ್ತದಂದಾಗ ಭಾಳ ಕಿರಿಕಿರಿಗಳು ಆಗ್ತವೆ. ಒಳ್ಳೇದೇ ಬಂದೈತಿ. ನೆಕ್ಸ್ಟ್ 40 ಇಯರ್ಸ್ ಒಳಗೆ nothing is set in stone. ಹೋಗಿ ನಿಮ್ಮಿಬ್ಬರ ಮಧ್ಯೆ ಮೊದಲೇ ಆಲ್ರೆಡಿ ಏನಾದರೂ ಮನಸ್ತಾಪಗಳಿದ್ವು ಅಂತ ತಿಳ್ಕೊಳ್ರಿ ಯಾರಿಗಾರ. ಸೊ ಭಾಳ ಅದ್ರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಒಳ್ಳೇದಾಗ್ತೈತಿ. ನಿಮ್ಮದು ಒಂದು ಪರೀಕ್ಷೆ ಕಾಲ ಅಂದ್ಕೊಳ್ರಿ. So your hard work is paying off. So ಯಾವುದನ್ನು ನೀವು ಕನ್ಕ್ಲೂಷನಿಗೆ ಬರಬೇಡ್ರಿ ಇಲ್ಲೇ ಅಂತ ನಿಮಗೆ ಹೇಳ್ತೈತಿ. ಓಕೆ, ಅದು ನಿಮ್ಮ ವ್ಯಕ್ತಿಗೂ ನೀವು ಹೇಳ್ಬೋದು, ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ಸಮಾಧಾನ ಇರ್ರಿ, ಯಾವುದೂ ಒಂದು ಕನ್ಕ್ಲೂಷಿಂಗ್ ಬಂದಿಲ್ಲ. ಈಗ ನಮಗೊಂದು ಟೆಂಡರ್ ಹಾಕಿರ್ತಾರೆ, ಒಂದು ಏನೋ ಹಾಕಿರ್ತಾರೆ, ಜಾಬಿಗೆ ಹಾಕಿರ್ತಾರೆ, ಅದು ಬಂದಿಲ್ಲ ಅಂತ ಅನ್ಕೊಳೋಣ. ಇವ್ರು ಅನ್ಕೊಂಡಿದ್ದ ಟೈಮಿಗೆ ಫಸ್ಟ್ ಲಿಸ್ಟ್ನ ಬರಲಿಲ್ಲಪ್ಪ, ಅದು ಉದಾಹರಣೆ ಅದು. ಸ್ವಲ್ಪ ಪೇಷನ್ಸಿಗೆ ಕಾಯಿರ್ಲ, ಲಾಸ್ಟಿಗೆ ಸಿಗ್ಬೋದು. ಯಾಕಂದರೆ ಉಳಿದಿದ್ದೆಲ್ಲ ಕಾರ್ಡ್ ಚಲೋನ ಅದಾವಲ್ಲ, ಸಮಾಧಾನ ಇರೋಂದು ಬಂದಿರೋದಿಲ್ಲ. ಭಾಳ ಕಿರಿಕಿರಿ ಮಾಡ್ಕೊಂಬೇಡ್ರಿ ಅಂತಂದು. ನಿಮ್ಗೆ ಏನು ಹಾರ್ಡ್ ವರ್ಕ್ ಮಾಡಿರಿ, ಕಷ್ಟಪಟ್ಟಿರಿ, ಅದಕ್ಕೆ ನಿಮಗೆ ಫಲ ಸಿಗ್ತಾ ಐತಿ. ಇನ್ನೊಂದು ಚೂರು ಕಾಯಿರಿ, ಸಮಾಧಾನ ಇರ್ರಿ. ಓಕೆ, ಸೊ ನೀವೇನು ಮಾಡ್ಬೇಕಂದ್ರೆ ಸಮಾಧಾನ ಇರೋದು ನೀವೂ ಕಲೀರಿ. ನಿಮ್ಮ ಅವ್ರಿಗೆ ಇರಿಟೇಟ್ ಆಗ್ತೈತಿ, ಅವ್ರಿಗೆ ಕಿರಿಕಿರಿ ಮಾಡ್ಕೊತದಾರ ಅಂತ ನೀವು ಹಂಗೆ ಮಾಡಿದ್ರೆ ಅದು ಏನು ಉಳಿಯಂಗಿಲ್ಲ. So guardian angels guide my viewers. Guardian angels, guardian angels ಅಂದ್ರೆ ಏನಂತ ಹೇಳಿ ನಾನು ನಿಮ್ಮನ್ನು ನಮ್ಮನ್ನೆಲ್ಲರನ್ನೂ ಪ್ರತಿಯೊಂದು ಒಬ್ಬರು ನಮ್ಮ ಹಿಂದೆ ಒಂದು ದೈವ ಕಾಯ್ತಿರೋದು ನಮ್ಮನ್ನ. ಓಕೆ, ಅವರು guardian angels. So guardian angels, opportunity, meditation bring answers. ಏನು ಕಿರಿಕಿರಿ ಆಗ್ತದವು, ನಿಮಗೆ ಕನ್ಫ್ಯೂಷನ್ಸ್ ಆಗ್ತದವು ನಿಮ್ಮ ರಿಲೇಷನ್ಶಿಪ್ ಆಗ, ನಿಮ್ಮ ವ್ಯಕ್ತಿ ನೋಡು ಮೆಡಿಟೇಷನಿಗೆಲ್ಲ ಆನ್ಸರ್ ಸಿಗ್ತಾ ಐತಿ ನಿಮಗೆ ಅಂತ ಹೇಳ್ತದಾರ. ಅಪಾರ್ಚುನಿಟೀಸ್ ಬರ್ತಾದವು ನಿಮ್ಮ ಜೀವನದಾಗ, ಅಥವಾ ಅಪಾರ್ಚುನಿಟಿ ಬಂದಿದ್ದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ರಿ ಅಂತಲೇ ಹೇಳ್ತದಾರ ನಿಮ್ಮ Guardian angels. ಅನ್ಲೈಕ್ಲಿ, ಕೆಲವೊಂದು ವಿಷಯಗಳು ನೀವು ಅವು ಸರಿ ಅಲ್ಲ ಅಂತಲೂ ನಿಮ್ಗೆ ಹೇಳ್ತದಾರ ನೋಡ್ರಿ. ನಿಮ್ಮ ನಿಮ್ಮ ಪರಿಸ್ಥಿತಿ ಪ್ರಕಾರ ನೀವು ತೊಗೋಬೇಕಿಲ್ಲಿ.
ಇಲ್ಲಿ ನಿಮ್ಗೆ ಅದು ಸರಿ ಅನ್ಸಕತ್ತಿಲ್ಲ ಅಂದ್ರೆ, ನಿಮಗೆ ಆನ್ಸರ್ ಸಿಗಾಕತ್ತಿಲ್ಲ ಅಂದ್ರೆ ಮೆಡಿಟೇಷನ್ ಮಾಡಲ್ಲಿಗೆ. ಒಂದು ಅಪಾರ್ಚುನಿಟಿ ಸಿಕ್ತು, ಅದು ನಿಮಗೆ ಸರಿ ಅನಿಸಿಲ್ಲ, ಅಥವಾ ಅವ್ರು ಹೇಳ್ತಿದಾರ ಈ ಎದುರಿಗಿರೋರು ನಿಮ್ಗೆ ಅಪಾರ್ಚುನಿಟಿ ಕೊಟ್ಟಿಲ್ಲ ಅವ್ರು ನಿಮ್ಗೆ ಅಂತಂದ್ರೆ, ನಿಮ್ಗೆ ಜಾಬಿಗೆ ಸೆಲೆಕ್ಟ್ ಆಗಿಲ್ಲ ಅಂದ್ಕೊಳ್ಳೋಣ ಉದಾಹರಣೆಗೆ. ಓಕೆ, ಎದುರಿಗಿರೋ ವ್ಯಕ್ತಿ ನಿಮ್ಮನ್ನು ಇಲ್ಲ ನನಗೆ ಇಷ್ಟ ಇಲ್ಲ ಅಂತಲೇ ಹೇಳಿದ್ರು, ಏನೋ ನಿಮ್ಗೊಂದು ನೆಗೆಟಿವ್ ಆಗಿ ಮಾತಾಡಿದ್ರು ಅವರು, ನಿಮಗೆ ಬೇಜಾರು ಅನ್ನಿಸ್ಬೋದು, ಕೆಟ್ಟ ಅನ್ನಿಸ್ಬೋದು ಆ ಮೂಮೆಂಟಿಗೆ. ಅದಕ್ಕೆ ಆನ್ಸರ್ ಹುಡುಕ್ಬೇಕಂದ್ರೆ ಮೆಡಿಟೇಷನ್ ಮಾಡಿರಿ, ಸಮಾಧಾನಲೆ ಕುಂದ್ರಿ, ಅದಕ್ಕೆ ಆನ್ಸರ್ ನಿಮ್ಮೊಳಗೆ ನೀವು ಹುಡುಕ್ರಿ ಸಿಗ್ತದ. So no need to worry. ಹೌದಾ? ಅಲ್ಲಿ ಕೆಲಸ ಆಗಿಲ್ಲ ಅಂದ್ಕೊಳ್ಳಿ ಬೇಜಾರು ಮಾಡ್ಕೊಳೋ ಅಂಥ ಅವಶ್ಯಕತೆ ಇಲ್ಲಿ ಇಲ್ಲ ಅಂತಲೇ ಹೇಳ್ತೀರಿ. Listen to your intuitions. Again meditation and intuitions ಎರಡು ಬಂದು ನೋಡ್ರಿ ಜೊತೆ ಜೊತೆಗೆ. ನಿಮ್ಮ ಗಟ್ ಫೀಲಿಂಗ್ ಅಂತ ಹೇಳಿದ್ರೆ ಒಳಗಿನ ಅಂತರಾತ್ಮ ನಮ್ದು ಹೇಳ್ತೇವೆ, ಅದಕ್ಕೆ ಏನಂತೀವಿ, ಒಳ ಮನಸ್ಸು ಹೇಳ್ತಿರ್ತೈತಿ, ನಿಮ್ಗೆ ಹೇಳ್ತಿರ್ತದೆ ಇದು ಚಲೋ ಅಲ್ಲ, ಇದು ಇಲ್ಲ ಸರಿ ಐತಿ, ಇದು ಓಕೆ, ನನಗೆ ಇದು ಯಾಕೋ ಸಮಾಧಾನ ಅನ್ಸೈತಿ, ಖುಷಿ ಅನ್ಸಕತೈತಿ, ನಮ್ಗೆ ರಿಯಾಕ್ಟ್ ಮಾಡ್ತದೆ ನಮ್ಮ ಬಾಡಿ ಯಾವಾಗಲೂ. ಓಕೆ, ನಮ್ಮ ಮನಸ್ಸು ಅದ್ರ ಕಡೆ ಲಕ್ಷ್ಯ ಕೊಡ್ರಿ, ನಿಮಗಲ್ಲಿ ಕರೆಕ್ಟಾಗಿ ಆನ್ಸರ್ ಸಿಗ್ತಾವೆ. ಪರ್ಫೆಕ್ಟ್ ಟೈಮಿಂಗ್ ಬಟ್ ಸ್ವಲ್ಪ ಕಾಯಿರಿ. ಸೊ ಅನ್ಲೈಕ್ಲಿಗೆ ಏನಂದ್ರೆ ಪರ್ಫೆಕ್ಟ್ ಟೈಮಿಂಗಿಗೆ ಒಂದೊಂದು ಚೂರು ಕಾಯಿರಿ. ಭಾಳ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಹೊಂಟಿನಂದ್ರೆ ವಿಚಾರ ಮಾಡಿರಿ. ಅಗೇನ್ ಫಾಲೋ your intuitions ಇಲ್ಲಿ. ಹಂಗಂದ್ರೆ ಏನೋ ವರಿ ಮಾಡ್ಕೊಳೋಂಥದ್ದು ಇಲ್ಲಿ ಅವಶ್ಯಕತೆ ಇಲ್ಲ ಅಂತಲೇ ನಿಮಗೆ ಬಂದಿರೋದು ನನ್ನ ವ್ಯೂವರ್ಸಿಗೆ. ಇಲ್ಲಿ ಒಂದು ಕ್ಲಾರಿಟಿ ಸಿಕ್ಕೈತಿ. Next 48 hours ಒಳಗೆ ನಿಮ್ಮ ವ್ಯಕ್ತಿ ಎನರ್ಜಿ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಎಫೆಕ್ಟ್ ಆಗ್ತೈತಿ, ಓಕೆ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಎಲ್ಲ ನಿಮ್ಗೆ ಇಲ್ಲಂದ್ರೆ ಸಿಗ್ತೈತಿ. ಓಕೆ, ಇಲ್ಲ ನಿಮ್ಗೆ ಏನಾರ ಕನ್ಫ್ಯೂಸ್ ಇತ್ತು ಏನಾರ ಅಂದರೆ ಸೊ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಆಮೇಲೆ ನೀವು ಡಿಸಿಷನಿಗೆ ಬರ್ರಿ. ಯಾಕಂದರೆ ಜನರಲ್ ರೀಡಿಂಗ್ ಇದೆ, collective reading ಅಲ್ಲ ಇದು, ಎಲ್ಲರಿಗೂ ಹಾಗೆ ಮಾಡಿರೋದು. So thank you for being with me, Awaken Tarot with Nikitha. ಇಷ್ಟು ತನಕ ನನ್ನ ಜೊತೆಗೆ ಇದ್ದಿದ್ದಕ್ಕೆ ಧನ್ಯವಾದಗಳು, ನಿಮ್ಮ ಅಮೂಲ್ಯವಾದ ಟೈಮನ್ನು ಕೊಟ್ಟಿದ್ದಕ್ಕಾಗಿ. ಓಕೆ, ಇಲ್ಲಿ ಕನ್ನಡ ಒಳಗನೆ tarot reading ಸಿಗ್ತಾಯಿತ್ತು ನಿಮಗೆ, angels ಇಂದ ಗೈಡೆನ್ಸ್ ಸಿಗ್ತೈತಿ, ಹೀಲಿಂಗ್ ಎನರ್ಜಿ ಸಿಗ್ತೈತಿ, ನಿಮ್ಮ ರಿಲೇಷನ್ಶಿಪ್ಪಿಗೆ ಇಲ್ಲಿ ನಿಮ್ಗೆ ಗೈಡೆನ್ಸ್ ಸಿಗ್ತೈತಿ, ಏನು ಮಾಡ್ಕೋಬೇಕು ಏನು ಮಾಡ್ಕೋಬಾರ್ದು, ನಿಮ್ಗೆ ಎಷ್ಟೋ ಕನ್ಫ್ಯೂಷನ್ಸಿಗೂ ನಿಮ್ಗೆ ಇಲ್ಲಿ ಗೈಡೆನ್ಸ್ ಸಿಗ್ತೈತಿ ಅಂತ ಹೇಳ್ತೇನೆ. ಗೈಡೆನ್ಸ್ ಇದೆ. ಓಕೆ, ನೀವು ಏನು ಮಾಡ್ಕೋಬೇಕು ಆನ್ಸರ್ಸ್ ಇಲ್ಲಿ ಸಿಗ್ತದವು, ನೀವು ಅದನ್ನು ಸರಿ ಮಾಡ್ಕೋಬೇಕು ಯಾವಾಗಲೂ. ಓಕೆ, ಅದನ್ನೆಲ್ಲ ತಿಳ್ಕೊಳ್ರಿ, ಮಾಡ್ಕೊಂಡು ಖುಷಿಯಾಗಿ ನೆಮ್ಮದಿಯಾಗಿ ಸಮಾಧಾನದಾಗಿ ಇರೋದನ್ನು ಪ್ರಾಕ್ಟೀಸ್ ಮಾಡಿರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ thank you. Take care of yourselves and be happy. Thank you.